ಜಿಗಣಿ ಪುರಸಭೆಯಲ್ಲಿ ತ್ಯಾಜ್ಯ ಸಂಗ್ರಹ ಮಾಡುವ ವಾಹನಗಳಿಗೆ ಚಾಲನೆ ನೀಡಿ ಮಾತನಾಡಿದ ಅಧ್ಯಕ್ಷೆ ಅರುಣಾ ಪ್ರಹ್ಲಾದ್ ರೆಡ್ಡಿ ರವರು, ಆನೇಕಲ್ ತಾಲೂಕಿನ ಜಿಗಣಿ ಪುರಸಭಾ ಕಚೇರಿಯಲ್ಲಿ ನಾಲ್ಕು ಕಸ ಸಂಗ್ರಹಣ ಮಾಡುವ ವಾಹನಗಳು ಮತ್ತು ಏಳು ವಿಶೇಷ ಚೇತನರಿಗೆ ದ್ವಿಚಕ್ರ ವಾಹನ ವಿತರಣೆ ಹಾಗೂ ಹದಿನೆಂಟು ಪೌರ ಕಾರ್ಮಿಕರಿಗೆ ಆದೇಶ ಪತ್ರಗಳನ್ನು ನೀಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಪುರಸಭಾ ಅಧ್ಯಕ್ಷೆ ಅರುಣಾ ಪ್ರಹ್ಲಾದ್ ರೆಡ್ಡಿ, ಉಪಾಧ್ಯಕ್ಷೆ ಸವಿತಾ, ಪುರಸಭೆಯ ಮುಖ್ಯ ಅಧಿಕಾರಿ ರಾಜೇಶ್ ಹಾಗೂ ಪುರಸಭಾ ನೌಕರರು, ಸದಸ್ಯರಾದ ಹರೀಶ್, ಪುನೀತ್, ವಿನೋದ್, ಮಧು, ಕೃಷ್ಣಪ್ಪ, ಇನ್ನು ಅನೇಕ ಪೌರ ಕಾರ್ಮಿಕರು, ಗ್ರಾಮಸ್ಥರು ಭಾಗಿಯಾಗಿ ವಾಹನಗಳಿಗೆ ಪೂಜೆ ಸಲ್ಲಿಸಿ ಆದೇಶ ಪತ್ರಗಳನ್ನು ಸ್ವೀಕರಿಸಿದ ಪೌರ ಕಾರ್ಮಿಕರಿಗೆ ಶುಭ ಹಾರೈಸಿದರು.
ಪುರಸಭೆ ವತಿಯಿಂದ ಏಳು ಅಂಗವಿಕಲರಿಗೆ ಗಾಡಿಗಳನ್ನು ಕೊಟ್ಟಿದ್ದೀವಿ. ಕಸದ ಗಾಡಿಗಳು ನಾಲ್ಕು ಗಾಡಿ ಬಂದಿದೆ. ಪೌರ ಕಮ್ ಕಾರ್ಮಿಕರಿಗೆ ಹದಿನೆಂಟು ಜನಕ್ಕೆ ಪರ್ಮನೆಂಟ್ ಮಾಡಿದ್ದೀವಿ, ಆದೇಶ ಮಾಡಿ.
ನಮ್ಮ ಜಿಗಣಿ ಪುರಸಭೆಯ ಎಲ್ಲ ಅಧಿಕಾರಿವೃಂದ ಮತ್ತು ಸರ್ವ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ನಾಮಿನಿ ಸದಸ್ಯರಿಗೆ ತುಂಬ ಖುಷಿ ಪಡುವಂಥ ವಿಚಾರ. ಯಾಕಂದರೆ ಇದೇ ಜಿಗಣಿ ಪುರಸಭೆಯಲ್ಲಿ ಸುಮಾರು ಹದಿನೈದು ವರ್ಷದಿಂದ ನೇರ ಪಾವತಿ ಔಟ್ಸೋರ್ಸಲ್ಲಿ ಕೆಲಸ ಮಾಡ್ಕೊಂಡು ಬರುವಂತಹ ಸುಮಾರು ಇಪ್ಪತ್ತ ಒಂದು ಜನ ಪೌರ ಕಾರ್ಮಿಕರಿಗೆ ಹದಿನೆಂಟು ಜನಕ್ಕೆ ಸರ್ಕಾರ ಇವತ್ತು ನೇಮಕಾತಿ ಮಾಡಿ ಆದೇಶ ಮಾಡಿ ಕೊಟ್ಟಿದೆ. ಈ ಒಂದು ಖುಷಿ ಸಂದರ್ಭದಲ್ಲಿ ನಾನು ಅವ್ರಿಗೆಲ್ಲ ದೇವ್ರು ಒಳ್ಳೇದು ಮಾಡಲಿ, ಮುಂದಿನ ದಿನಗಳಲ್ಲಿ ಅವ್ರಿಗೆ ಒಳ್ಳೆಯ ಉನ್ನತ ಹುದ್ದೆಗಳಿಗೆ ಅವ್ರಿಗೆ ಲಭಿಸಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಎಲ್ಲರಿಗೂ ನಾವು ಆದೇಶ ಪತ್ರಿಕೆಗಳನ್ನು ಅಧ್ಯಕ್ಷರು, ಉಪಾಧ್ಯಕ್ಷರ ಮುಖಾಂತರ ಎಲ್ಲ ಅವರಿಗೆ ಸೇವೆ ಕೊಟ್ಟಿದ್ದೀರಿ. ಇದೇ ಸಂದರ್ಭದಲ್ಲಿ ನಮ್ಮ ಪುರಸಭೆಗೆ ನೂತನವಾಗಿ ನಾಲ್ಕು ಕಸ ವಿಲೇವಾರಿ ಗಾಡಿ ಬಂದಿದೆ. ಊರಿನ ಸ್ವಚ್ಛತೆಗೆ ನಾವು ಅದನ್ನು ಉಪಯೋಗಿಸ್ಕೊಳಕ್ಕೆ ಕ್ರಮ ವಹಿಸ್ತೀರಿ ಅಂತ ಹೇಳ್ತಾ, ಶೇಕಡ ಐದರ ಇದರಲ್ಲಿ ಆರು ವಿಕಲಚೇತನ ಅಂಗವಿಕಲರಿಗೆ ಆರು ಗಾಡಿ ಅವರಿಗೆ ಸಹಾಯ ಆಗಲಿ ಅಂದ್ಬಿಟ್ಟು ಸರ್ಕಾರ ನಿರ್ದೇಶನದಂತೆ ನಾವು ಅದನ್ನು ಫಲಾನುಭವಿಗಳಿಗೆ ವಿತರಣೆ ಮಾಡಿದ್ದೀರಿ. ಈ ಎಲ್ಲ ಸಂದರ್ಭದಲ್ಲಿ ಅತಿ ಹೆಚ್ಚಾಗಿ ಖುಷಿ ಪಡೋ ವಿಚಾರ ನಮ್ಮ ಪೌರಕಾರ್ಮಿಕರಿಗೆ ಅಪಾಯಿಂಟ್ಮೆಂಟ್ ಆಗಿರೋದು. ದೇವರು ಅವ್ರಿಗೆಲ್ಲ ಒಳ್ಳೇದು ಮಾಡ್ತಾ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಇನ್ನೂ ಉನ್ನತ ಹುದ್ದೆ ಅವ್ರು ಲಭಿಸಲಿ ಅಂತ ನಾನು ಕೋರ್ಕೊತಾ ಇದ್ದೀನಿ.
ಸರ್, ಈ ದಿನ ನಮ್ಮ ಜಿಗಣಿಯ
ರಾಂಡಮ್ಮ ಬಾ ಮಮತಾ.
ಸರ್ ಈ ದಿನ ನಮ್ಮ ಜಿಗಣಿ ಪುರಸಭೆ ವತಿಯಿಂದ ಅಂಗವಿಕಲರಿಗೆ ಏಳು ಬೈಕ್ಗಳನ್ನು ಕೊಡಿಸಿದ್ದೇವೆ. ಮತ್ತು ಅದೇ ರೀತಿಯಾಗಿ ಸರ್ಕಾರದಿಂದ ಏನು ಅನುದಾನಗಳು ಬರ್ತಾಯಿತ್ತೋ ಅದನ್ನಲ್ಲೂ ಸಹ ನಾವು ಏನು ಫಲಾನುಭವಿಗಳಿದ್ರೆ ಅವ್ರಿಗೆಲ್ಲರಿಗೂ ನಾವು ದೊರಕೋ ರೀತಿಯಲ್ಲಿ ಮಾಡಿಸಿದ್ದೇವೆ. ನಮ್ಮ ಅಧ್ಯಕ್ಷರಾದಂಥ ಅರುಣಕುಮಾರಿ ಅವರು, ಮತ್ತು ಉಪಾಧ್ಯಕ್ಷರಾದಂಥ ಸವಿತಾರವರು, ಮತ್ತು ನಮ್ಮ ಪ್ರಹ್ಲಾದ್ ರೆಡ್ಡಿ ಅವರು, ಮತ್ತು ನಮ್ಮ ಎಲ್ಲ ಪುರಸಭೆಯ ಎಲ್ಲ ಸದಸ್ಯರುಗಳ ಒಂದು ನೇತೃತ್ವದಲ್ಲಿ ಈ ದಿನ ನಾವು ಈಗ ಗಾಡಿಗಳಿಗೆ ಒಂದು ಸ್ವಲ್ಪ ಜಿಗಣಿಯಲ್ಲಿ ಈಗ ಜನಸಂಖ್ಯೆ ಬೆಳೀತಾ ಇರೋದ್ರಿಂದ, ಈ ಕಸ ಜಾಸ್ತಿ ಆಗ್ತಾ ಇರೋದ್ರಿಂದ ನಾವು ಮತ್ತೆ ಗಾಡಿಗಳನ್ನ ಈ ದಿನ ನಾವು ಒಂದು ನಾಲ್ಕು ಗಾಡಿ ಹೊಸ ಗಾಡಿಗಳನ್ನ ತರಿಸ್ಕೊಂಡಿದ್ದೇವೆ. ಅದೇ ರೀತಿಯಾಗಿ ಪೌರ ಕಾರ್ಮಿಕರಾಗಿ ಏನು ಕೆಲಸ ಮಾಡ್ತಾಯಿದ್ರು ಹದಿನೆಂಟು ಜನಕ್ಕೆ ಈ ದಿನ ನಾವು ಎಲ್ಲರಿಗೂ ಸಹ ಈ ಒಂದು ಕೆಲಸವನ್ನು ಬಹಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತಾಯಿದ್ರು. ಅವರಿಗೆ ಪರ್ಮನೆಂಟ್ ಆಗೋ ರೀತಿಯಾಗಿ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಸಿ ಒ ಸಾಹೇಬರು ಮತ್ತು ನಮ್ಮೆಲ್ಲ ಪುರಸಭೆಯ ಸದಸ್ಯರುಗಳ ಒಂದು ಆಶೀರ್ವಾದದೊಂದಿಗೆ ಅವ್ರಿಗೂ ಸಹ ಈ ದಿನ ಪರ್ಮನೆಂಟ್ ಆಗಿದೆ. ಮುಂಬರುವಂಥ ದಿನಗಳಲ್ಲಿ ನಮ್ಮ ಜಿಗಣಿಯಲ್ಲಿ ನಾವು ರಸ್ತೆ ಅಗಲೀಕರಣ ಆಗಿರ್ಬೋದು, ಮತ್ತು ನಮ್ಮ ಜಿಗಣಿ ಪುರಸಭೆಯ ಒಂದು ಕಟ್ಟಡ ನಿರ್ಮಾಣ ಆಗಿರ್ಬೋದು, ಇನ್ನೂ ಹಲವಾರು ಅಭಿವೃದ್ಧಿ ಕೆಲಸಗಳು ಮಾಡಬೇಕಾಗಿದೆ. ಆ ಎಲ್ಲ ಅಭಿವೃದ್ಧಿ ಕೆಲಸಗಳಿಗೆ ನಮ್ಮ ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರುಗಳ ನೇತೃತ್ವದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಅದನ್ನೆಲ್ಲನೂ ನೆರವೇರಿಸ್ತೀವಿ ಅಂತ ಹೇಳ್ತಾ, ಈ ದಿನ ಏನು ನಾವು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ, ಈ ದಿನ ಅಂಗವಿಕಲರಾಗಿರ್ಬೋದು ಮತ್ತು ಹೊಸ ಗಾಡಿಗಳ ಒಂದು ಇದಾಗಿರ್ಬೋದು, ಕ ನಾವು ಕಸ ವಿಲೇವಾರಿ ಮಾಡೋದಕ್ಕೆ, ಮತ್ತು ಅದೇ ರೀತಿಯಾಗಿ ಪೌರ ಕಾರ್ಮಿಕರಿಗೆ ಏನು ಈ ದಿನ ನಾವು ಪರ್ಮನೆಂಟ್ ಮಾಡೋಂಥ ಒಂದು ಇದಿರ್ಬೋದು, ಎಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಖಂಡಿತವಾಗೂ ಎಲ್ಲ ಕಾರ್ಯಕ್ರಮ ಇನ್ನು ಮುಂದೆನೂ ಇರುವಂಥ ಪೌರ ಕಾರ್ಮಿಕರು ಎಲ್ರಿಗೂ ಸಹ ಪರ್ಮನೆಂಟ್ ಆಗೋದಕ್ಕೆ ನಾವೆಲ್ಲ ಶ್ರಮಪಟ್ಟು ಅವ್ರಿಗೂ ಸಹ ಸಹಾಯವನ್ನು ಮಾಡ್ತೇವೆ. ಸರ್ಕಾರದಿಂದ ಬರುವಂಥ ಅನುದಾನಗಳನ್ನು ತೆಗೆದುಕೊಂಡು ಜಿಗಣಿ ಅಭಿವೃದ್ಧಿಗೆ ನಾವು ಖಂಡಿತವಾಗಲೂ ಅಭಿವೃದ್ಧಿ ಕಡೆ ನಾವು ಗಮನ ಕೊಡ್ತೀವಿ.
ಇವತ್ತು ಜಿಗಣಿ ಪುರಸಭೆಯಲ್ಲಿ ಸುಮಾರು ಏಳು ಅಂಗವಿಕಲರು ಫಲಾನುಭವಿಗಳೇನಿದ್ರು ಅವರಿಗೆ ಮೂರು ಚಕ್ರಗಳ ಒಂದು ವಾಹನವನ್ನು ವಿತರಣೆ ಒಂದು ಕಾರ್ಯಕ್ರಮ ಇತ್ತು. ಹಾಗೆ ನಮ್ಮ ಜಿಗಣಿ ಪುರಸಭೆಯಲ್ಲಿ ಕಸ ವಿಲೇವಾರಿಗೋಸ್ಕರ ಗಾಡಿಗಳೇನಿತ್ತು ಅದು ಶಾರ್ಟೇಜ್ ಇತ್ತು. ಹಾಗಾಗಿ ಹೊಸ ಗಾಡಿಗಳನ್ನ ಇವತ್ತು ಖರೀದಿ ಮಾಡಿದ್ವಿ. ಆ ಗಾಡಿಗಳ ಒಂದು ಪೂಜಾ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಅದಾದ ನಂತರ ಸುಮಾರು ವರ್ಷಗಳಿಂದ ಏನು ಒಂದು ಕಾರ್ಯಕ್ರಮ ಪೌರ ಕಾರ್ಮಿಕರಿದ್ದರು, ಅವರು ನೇರ ಪಾವತಿಯಲ್ಲಿದ್ದರು. ಅವ್ರಿಗೆ ಇವತ್ತು ಸರ್ಕಾರದ ಒಂದು ಅಡಿ ಇವತ್ತು ಅವ್ರಿಗೆ ಆದೇಶ ಪತ್ರ ಬಂದಿದೆ. ಅಂದರೆ ಸರ್ಕಾರಿ ನೌಕರರಾಗಿ ಅವರು ನೇರ ಪಾವತಿಗೆ ಇಂದ ನೇರ ನೇಮಕಾತಿಗೆ ಇವತ್ತು ಅವ್ರನ್ನ ತಗೊಂಡಿದ್ದಾರೆ ಹದಿನೆಂಟು ಜನನ. ಅವರ ಮುಂದಿನ ಜೀವನ ತುಂಬ ಚೆನ್ನಾಗಿರಲಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ. ಹಾಗೂ ಇವತ್ತು ನಡೆದಂಥ ಸಾಮಾನ್ಯ ಸಭೆಯಲ್ಲಿ ಸುಮಾರು ಹತ್ತು ತಿಂಗಳುಗಳಿಂದ ಏನೇನು ಕಾರ್ಯಗಳ ಬಗ್ಗೆ ನಾವು ಕೌನ್ಸಿಲ್ ಬಾಡಿಯಲ್ಲಿ ಮಾತಾಡಿದ್ವೋ ಆ ವಿಚಾರಗಳು ಒಂದು ಕಾರ್ಯರೂಪಕ್ಕೆ ಆಗಿದೆಯೋ ಇಲ್ವೋ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಚರ್ಚೆ ಮಾಡಲಾಗಿದೆ. ವಾರ್ಡ್ನಲ್ಲಿ ಇದ್ದಂತಹ ಸಮಸ್ಯೆಗಳಲ್ಲಿ ಪ್ರಮುಖವಾಗಿ ಕಸ ವಿಲೇವಾರಿ ಆಗಿರ್ಬೋದು, ಮುಖ್ಯ ರಸ್ತೆ ಅಗಲೀಕರಣ ಆಗಿರ್ಬೋದು, ಆನಂತರ ಕುಡಿಯುವ ನೀರಿನ ವ್ಯವಸ್ಥೆ ಆಗಿರ್ಬೋದು. ಈ ನಿಟ್ಟಿನಲ್ಲಿ ನಾವು ಸುಮಾರು ಒಂದು ಹತ್ತು ತಿಂಗಳುಗಳಿಂದ ಮಾತಾಡಿದ್ದೇ ಹೊರತು ಅದನ್ನು ಕಾರ್ಯರೂಪಕ್ಕೆ ತೊಗೊಂಬರ್ತಕ್ಕಂಥ ರೀತಿಯಲ್ಲಿ ಯಾವುದೇ ರೀತಿಯಂಥ ಪ್ರಗತಿ ಕಾಣಿಸಿರಲಿಲ್ಲ. ಆ ವಿ ವಿಚಾರವಾಗಿ ಇವತ್ತು ಇಪ್ಪತ್ತ್ಮೂರು ಜನ ಏನು ಕೌನ್ಸಿಲ್ ಬಾಡಿ ಮೆಂಬರ್ಸ್ ಇದ್ದಾರೆ ಹಾಗೂ ಐದು ಜನ ನಾಮಿನಿ ಮೆಂಬರ್ಸ್ ಇದ್ದಾರೆ. ಅವರೆಲ್ಲ ಸೇರಿಕೊಂಡು ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ, ಸಂಪೂರ್ಣ ಕುಡಿ ಕುಡಿಯುವ ನೀರಿನ ವ್ಯವಸ್ಥೆ, ಎಲ್ಲ ಮನೆಗೂ ನೀರಿನ ವ್ಯವಸ್ಥೆ ಕಲ್ಪಿಸಬೇಕು ಅನ್ನೋ ನಿಟ್ಟಿನಲ್ಲಿ ಚರ್ಚೆ ಮಾಡಿದ್ದೀವಿ. ಜಿಗಣಿ ಮುಖ್ಯ ರಸ್ತೆ ಅಗಲೀಕರಣ ಆಗಬೇಕಾಗಿತ್ತು, ಹಾಗೆ ಒತ್ತುವರಿಗಳಾಗಿರ್ತಕ್ಕಂಥ ವಿಚಾರಗಳನ್ನೆಲ್ಲ ತೆರವುಗೊಳಿಸಬೇಕಾಗಿತ್ತು. ಆ ನಿಟ್ಟಿನಲ್ಲಿ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದೀವಿ. ಎಲ್ಲ ಕೌನ್ಸಿಲ್ ಬಾಡಿ ಮೆಂಬರುಗಳು ಸಹ ನಾವು ಒಂದಾಗಿರ್ತೀವಿ, ಏನು ಒತ್ತುವರಿಗಳಾಗಿದೆ ಅವುಗಳನ್ನೆಲ್ಲ ತೆರವುಗೊಳಿಸ್ಬೇಕು ಅಂತೇಳ್ಬಿಟ್ಟು ಮನವಿ ಮಾಡ್ಕೊಂಡಿದ್ದೀವಿ. ಆನಂತರ ಸರ್ಕಾರಿ ಜಾಗಗಳನ್ನ ಏನು ಇತ್ತೋ ಅದನ್ನೆಲ್ಲ ಬೌಂಡ್ರಿ ಫಿಕ್ಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಮ್ಮ ಒಂದಷ್ಟು ಪುರಸಭೆ ಸದಸ್ಯರುಗಳು ಸಹ ಗಮನಕ್ಕೆ ತೊಗೊಂಬಂದಿದ್ದಾರೆ. ಜಿಗಣಿಯಲ್ಲಿ ಸರ್ಕಾರಿ ಜಾಗಗಳು ಏನಿದೆಯೋ ಅದಕ್ಕೆ ಬೌಂಡ್ರಿ ಫಿಕ್ಸ್ ಮಾಡಿ ಪುರಸಭೆಯ ಒಂದು ಸುಪರ್ದಿಗೆಗೆ ತೊಗೊಬೇಕು ಅಂತ ಚರ್ಚೆ ಕೂಡ ಸಹ ಆಗಿದೆ ಈ ಸಂದರ್ಭದಲ್ಲಿ. ಸೊ ಒಂದಷ್ಟು ಲೋಪದೋಷಗಳು ಸಹ ಇತ್ತು, ಅವುಗಳನ್ನೆಲ್ಲ ಸಂಪೂರ್ಣವಾಗಿ ಸರಿಪಡಿಸ್ಕೊಂಡು ಸಾರ್ವಜನಿಕರಿಗೆ ಏನೊಂದು ಅನುಕೂಲ ಮಾಡಿಕೊಡ್ಬೇಕು ಆ ನಿಟ್ಟಿನಲ್ಲಿ ಅಧಿಕಾರಿಗಳು ಗಮನ ವಹಿಸಬೇಕು ಅಂತ ಹೇಳ್ಬಿಟ್ಟು ಅಧಿಕಾರಿಗಳಿಗೂ ಸಹ ಈ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳಲಾಗಿದೆ. ಸೊ ಮುಂದಿನ ದಿನಗಳಲ್ಲಿ ಪುರಸಭೆ ಆಡಳಿತ ವಿಚಾರವಾಗಿ ಇನ್ನೊಂದಷ್ಟು ಸುಧಾರಣೆಗಳನ್ನ ತಗೊಂಬಂದು ಜನಗಳಿಗೆ ಅನುಕೂಲ ಮಾಡೋ ನಿಟ್ಟಿನಲ್ಲಿ ಕೆಲಸ ಮಾಡುವಂಥದ್ದು ಆಗ್ತಾಯಿದೆ. Thank you.